Gaanagaradi.
Doordarshan Chandana Vahiniya ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಗೆ ನಮ್ಮೊಂದಿಗೆ ವಾದ್ಯ ಸಹಕಾರ ಕೊಡೋದಕ್ಕೆ ಬಂದಿರುವಂಥ ಕಲಾವಿದರನ್ನು ಸ್ವಾಗತ ಮಾಡೋಣ ಬನ್ನಿ. ಮ್ಯಾಂಡೋಲಿನ್ ವಾದಕರಾದಂಥ ಶ್ರೀಯುತ ಹರೀಶ್ರವರಿಗೆ ಸ್ವಾಗತ. ತಬಲಾ ವಾದಕರಾದಂಥ ಶ್ರೀಯುತ ಮಾರುತಿರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಡೋಲಕ್ ವಾದಕರಾದಂಥ ಶ್ರೀಯುತ ಶಿವಮಲ್ಲು ಅವ್ರಿಗೂ ಕೂಡ ಸ್ವಾಗತ. ರಿದಮ್ ಪ್ಯಾಡ್ನ ಉಮಾಪ್ರಸಾದ್ರವ್ರಿಗೂ ಕೂಡ ಸ್ವಾಗತ. ಕೊಳಲು ವಾದಕರಾದಂಥ ಶ್ರೀಯುತ ಗಣೇಶ್ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಕೀಬೋರ್ಡ್ ವಾದಕರಾದಂಥ ಶ್ರೀಯುತ ಕಿರಣ್ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಈ ಸಂಚಿಕೆಗೆ ಬಂದಿರುವಂಥ ಕಲಾವಿದರನ್ನ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಸರ್, ಮೊದಲಿಗೆ ತಮ್ಮ ಪರಿಚಯನ ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ನಮಸ್ಕಾರ ಸರ್, ನನ್ನ ಹೆಸರು Panduranga Kulkarni ಅಂತ. ನಾನು ವಿಜಯಪುರದಿಂದ ಬಂದಿದ್ದೇನೆ.
ಓಕೆ,
ವೃತ್ತಿಯಲ್ಲಿ ನಾನು ವೈದ್ಯಕೀಯ ಪ್ರತಿನಿಧಿ.
ಹಾಂ, ಭಾಳ ಸಂತೋಷ. ವೈದ್ಯಕೀಯ ಪ್ರತಿನಿಧಿಯಾಗಿ, ಗಾಯಕರಾಗಿ ಇವತ್ತು ದೂರದ ಬಿಜಾಪುರದಿಂದ ಬಂದಿರುವಂಥ Panduranga Kulkarni ಎಲ್ಲರ ಪರವಾಗಿ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಮತ್ತೊಬ್ಬ ಗಾಯಕಿ ಬಂದಿದ್ದಾರೆ, ಬನ್ನಿ ಅವರ ಪರಿಚಯನ ಮಾಡಿಕೊಳ್ಳೋಣ.
ನಮಸ್ಕಾರ, ನನ್ನ ಹೆಸರು ಮೇಘಾ ರವೀಂದ್ರ ಸೊರಗಾವಿ. ನಾನು ಬೆಂಗಳೂರಿನಿಂದ ಬಂದಿದ್ದೇನೆ. ನಾನು ಈಗ ಸಂಗೀತಾಭ್ಯಾಸವನ್ನು ನನ್ನ ತಂದೆಯಾದ ಪಂಡಿತ್ ರವೀಂದ್ರ ಸೊರಗಾವಿಯವರೊಂದಿಗೆ ಮಾಡುತ್ತಿದ್ದೇನೆ.
ಚಿರಪರಿಚಿತವಾದಂಥ ಹೆಸರು ರವೀಂದ್ರ ಸ್ವರ್ಗಾವಿ ಅವರದು, ಹೆಸರಾಂತ ಗಾಯಕರು. ಅವರ ಸುಪುತ್ರಿ ಮೇಘ ಅವರು ಬಂದಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ತಡೆ ಯಾಕೆ, ಹಾಡುಗಳನ್ನು ಕೇಳುವಂಥ ಸಮಯ. Panduranga Kulkarniಯವರೇ, ಯಾವ ಗೀತೆಯನ್ನು ನಮ್ಮ ವೀಕ್ಷಕರಿಗೆ ಹಾಡ್ತಾ ಇದ್ರಿ, ಕೇಳಿಸ್ತಾ ಇದ್ರಿ?
ಸರ್, ಮೊದಲನೇ ಹಾಡು ಬೆಳ್ಳನೆ ಎರಡೆತ್ತು ಬೆಳ್ಳಿಯ ಬಾರುಕೋಲ ಅಂತ ಹಾಡು ಸರ್.
ರೈತರಿಗೆ ಸಂಬಂಧಪಟ್ಟಂಥ ಒಂದು ಜನಪದ ಗೀತೆಯನ್ನು ಹಾಡ್ತಾ ಇದ್ರಿ.
ಹೌದು ಹೌದು.
ಬೆಳ್ಳಾನೆ ಎರಡೆತ್ತು ಬೆಳ್ಳಿಯ ಬಾರುಗೋಲು ಅನ್ನೋ ಗೀತೆಯನ್ನು ಕೇಳೋಣ ಬನ್ನಿ, Panduranga Kulkarniಯವರ ಧ್ವನಿಯಲ್ಲಿ.
ಬೆಳ್ಳನೆ ಎರಡೆತ್ತು ಬೆಳ್ಳಿಯ ಬಾರುಕೋಲ, ಬೆಳ್ಳನೆ ಎರಡೆತ್ತು ಬೆಳ್ಳಿಯ ಬಾರುಕೋಲ, ಬಂಗಾರದ ಸೆಟ್ಟೆ ಬಲಗೈಲಿ, ಬಂಗಾರದ ಸೆಟ್ಟೆ ಬಲಗೈಲಿ ಹಿಡ್ಕೊಂಡು, ಬಂಗಾರದ ಸೆಟ್ಟೆ ಬಲಗೈಲಿ ಹಿಡ್ಕೊಂಡು, ಹೊನ್ನ ಬಿತ್ಯಾರೋ ಹೊಳಿಸಾಲ, ಹೊನ್ನ ಬಿತ್ಯಾರೋ ಹೊಳಿಸಾಲ.
ಕರಿಯತ್ತು ಕಾಳಿಂಗ ಬೆಳೆಯತ್ತು ಮಾಲಿಂಗ, ಕರಿಯತ್ತು ಕಾಳಿಂಗ ಬೆಳೆಯತ್ತು ಮಾಲಿಂಗ, ಸರದಾರ ನನ್ನೆತ್ತ ಸಾರಂಗ, ಸರದಾರ ನನ್ನೆತ್ತ ಸಾರಂಗ ಬರುವಾಗ, ಸರದಾರ ನನ್ನೆತ್ತ ಸಾರಂಗ ಬರುವಾಗ, ಸರ್ಕಾರವೆಲ್ಲ ನಡುಗೀತೋ, ಸರ್ಕಾರವೆಲ್ಲ ನಡುಗೀತೋ. ಬೆಳ್ಳನೆಯರಡಿತು ಬೆಳ್ಳಿಯ ಬಾರುಕೋಲ, ಬೆಳ್ಳನೆಯರಡಿತು ಬೆಳ್ಳನೆ ಬಾರುಕೋಲ, ಬಂಗಾರದ ಸೆಟ್ಟೆ ಬಲಗೈಲಿ, ಬಂಗಾರದ ಸೆಟ್ಟೆ ಬಲಗೈಲಿ ಹಿಡ್ಕೊಂಡು, ಬಂಗಾರದ ಸೆಟ್ಟೆ ಬಲಗೈಲಿ ಹಿಡ್ಕೊಂಡು, ಹೊನ್ನ ಬಿತ್ಯಾರೋ ಹೊಳಿಸಾಲ, ಹೊನ್ನ ಬಿತ್ಯಾರೋ ಹೊಳಿಸಾಲ. ಬೆಳೆಯಾಗೆ ಬಂದೈತೆ ಬಸವಣ್ಣನ ದೈದಿಂದ, ಬೆಳೆಯಾಗೆ ಬಂದೈತೆ ಬಸವಣ್ಣನ ದೈದಿಂದ, ಮದ್ದೂರ ಜಾತ್ರೆಗೆ ಹೋಗ್ತೀನಿ, ಮದ್ದೂರ ಜಾತ್ರೆಗೆ ಹೋಗ್ತೀನಿ ನಿಮಗಾಗಿ, ಮದ್ದೂರ ಜಾತ್ರೆಗೆ ಹೋಗ್ತೀನಿ ನಿಮಗಾಗಿ, ಊರಿಗೆಜ್ಜೆ ಘಂಟೆ ತರ್ತೀನಿ, ಊರಿಗೆಜ್ಜೆ ಘಂಟೆ ತರ್ತೀನಿ. ಬೆಳ್ಳನೆಯರಡೆತು ಬೆಳ್ಳಿಯ ಬಾರುಕೋಲ, ಬೆಳ್ಳನೆಯರಡೆತು ಬೆಳ್ಳಿಯ ಬಾರುಕೋಲ, ಬಂಗಾರದ ಸೆಟ್ಟೆ ಬಲಗೈಲಿ, ಬಂಗಾರದ ಸೆಟ್ಟೆ ಬಲಗೈಲಿ ಹಿಡ್ಕೊಂಡು, ಬಂಗಾರದ ಸೆಟ್ಟೆ ಬಲಗೈಲಿ ಹಿಡ್ಕೊಂಡು, ಹೊನ್ನ ಬಿತ್ಯಾರೋ ಹೊಳಿಸಾಲ, ಹೊನ್ನ ಬಿತ್ಯಾರೋ ಹೊಳಿಸಾಲ. ಆ ವರ್ಷ ಹಂಗಾತು, ಈ ವರ್ಷ ಹಿಂಗಾತು, ಆ ವರ್ಷ ಹಂಗಾತು, ಈ ವರ್ಷ ಹಿಂಗಾತು, ಮುಂದಿನ ವರುಷ ಬೆಳೆ ಬರಲು, ಮುಂದಿನ ವರುಷ ಬೆಳೆ ಬರಲು ಬಸವಣ್ಣ, ಮುಂದಿನ ವರುಷ ಬೆಳೆ ಬರಲು ಬಸವಣ್ಣ, ಕೊಳ್ಳಾಗ ಬಂಗಾರ ಸಿರಿಗೆಜ್ಜೆ, ಕೊಳ್ಳಾಗ ಬಂಗಾರದ ಸಿರಿಗೆಜ್ಜೆ. ಬೆಳ್ಳನೆಯರಡೆತ್ತು ಬೆಳ್ಳಿಯ ಬಾರುಕೋಲ, ಬೆಳ್ಳನೆಯರಡೆತ್ತು ಬೆಳ್ಳಿಯ ಬಾರುಕೋಲ, ಬಂಗಾರದ ಸೆಟ್ಟೆ ಬಲಗೈಲಿ, ಬಂಗಾರದ ಸೆಟ್ಟೆ ಬಲಗೈಲಿ ಹಿಡ್ಕೊಂಡು, ಬಂಗಾರದ ಸೆಟ್ಟೆ ಬಲಗೈಲಿ ಹಿಡ್ಕೊಂಡು, ಹೊನ್ನ ಬಿತ್ಯಾರೋ ಹೊಳಿಸಾಲ, ಹೊನ್ನ ಬಿತ್ಯಾರೋ ಹೊಳಿಸಾಲ. ಆ ತೇರು ಈ ತೇರು ಜ್ಯೋತಿರ್ಲಿಂಗನ ತೇರು, ಆ ತೇರು ಈ ತೇರು ಜ್ಯೋತಿರ್ಲಿಂಗನ ತೇರು, ಅಪ್ಪ ಕಳಿಸಯ್ಯ ಹೊಸ ತೇರು, ಅಪ್ಪ ಕಳಿಸಯ್ಯ ಹೊಸ ತೇರ ಬರುವಾಗ, ಅಪ್ಪ ಕಳಿಸಯ್ಯ ಹೊಸ ತೇರ ಬರುವಾಗ, ಆಕಾಶದ ಗಂಟೆ ನೋಡಿದಾವೋ, ಆಕಾಶದ ಗಂಟೆ ನೋಡಿದಾವೋ. ಬೆಳ್ಳನೆಯರಡೆತು ಬೆಳ್ಳಿಯ ಬಾರುಕೋಲ, ಬೆಳ್ಳನೆಯರಡೆತು ಬೆಳ್ಳಿಯ ಬಾರುಕೋಲ, ಬಂಗಾರದ ಸೆಟ್ಟೆ ಬಲಗೈಲಿ, ಬಂಗಾರದ ಸೆಟ್ಟೆ ಬಲಗೈಲಿ ಹಿಡ್ಕೊಂಡು, ಬಂಗಾರದ ಸೆಟ್ಟೆ ಬಲಗೈಲಿ ಹಿಡ್ಕೊಂಡು, ಹೊನ್ನ ಬಿತ್ಯಾರೋ ಹೊಳಿಸಾಲ, ಹೊನ್ನ ಬಿತ್ಯಾರೋ ಹೊಳಿಸಾಲ, ಹೊನ್ನ ಬಿತ್ಯಾರೋ ಹೊಳಿಸಾಲ, ಹೊನ್ನ ಬಿತ್ಯಾರೋ ಹೊಳಿಸಾಲ.
ಏರಿಯ ಹೊಲದಾಗ ಎಳೆಯಾದ ದವಸ ತಿಂದು ಕಾಲ ಕಳೆದಾವೋ ನಮ್ಮ ಬಸವ, ಕಾಲ ಕಳೆದಾವೋ ನಮ್ಮ ಬಸವ, ಜೊತೆಯಾಗೆ ಹಬ್ಬ ಮಾಡ್ಯಾವೋ ಪಾರಿವಾಳ. ನೀವು ವೈದ್ಯಕೀಯ ಪ್ರತಿನಿಧಿಯಾಗಿ ರೈತರಿಗೆ ಸಂಬಂಧಪಟ್ಟ ಗೀತೆಯನ್ನು ಹಾಡಿದ್ರಿ, ನಿಮಗೆ ಹೇಗನ್ನಿಸ್ತಾ ಇದೆ? ಒಡನಾಟ ಯಾವಾಗಲೂ ವೈದ್ಯರ ಜೊತೆಲೇ ಇರುತ್ತೆ, ಆದರೆ ರೈತರ ಬಗ್ಗೆ ಒಂದು ಗೀತೆಯನ್ನು ಹಾಡಿದ್ರಿ. ಈ ಸಾಲನ್ನು ಕೇಳಿದಾಗ ನಿಮ್ಗೆ ಏನು ಅನಿಸುತ್ತೆ?
ಸರ್, ವೃತ್ತಿಯಲ್ಲಿ ನಾನು ವೈದ್ಯಕೀಯ ಪ್ರತಿನಿಧಿ, ಆದರೆ ಪ್ರವೃತ್ತಿಯಲ್ಲೇ ಮಾತ್ರ ಗಾಯಕ.
ಹಾಂ ಹಾಂ
ಮುಂಚೆ ಶುರುವಾಗಿದ್ದೇ ಪ್ರವೃತ್ತಿಯಿಂದ, ಹಿಂದಗಡೆ ನಂತರ ಬರಬೇಕಾದ್ರೆ ಹೊಟ್ಟೆಪಾಡಿಗಾಗಿ ವೈದ್ಯಕೀಯ ಪ್ರತಿನಿಧಿ ಆದೆ, ಮತ್ತೆ ಈಗ ಗಾಯಕನಾಗಿದ್ದೇನೆ ಸರ್.
ಓಕೆ, ಗಾಯಕನಾಗಿದ್ರಿ, ಭಾಳ ಸಂತೋಷ.
ಹಾಂ ಸರ್.
ನೋಡಿ, ರೈತರ ಬಗ್ಗೆನೇ ಹಾಡಿದ್ರಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಏರಿಯ ಹೊಲದಾಗ ಎಳೆಯಾದ ದವಸದ ಕಾಲ ಕಳೆದವೋ ನಂಬಸವ, ಜೊತೆಗೆ ಹಬ್ಬ ಮಾಡವೋ ಪಾರಿವಾಳ. ರೈತರ ಬದುಕು ಹೆಂಗಿದೆ ಗೊತ್ತಾ? ನಾನೊಬ್ಬನೇ ತಿನ್ನೋದು ಅಂತಲ್ಲ, ಎಲ್ಲರಿಗೂ ಹಂಚಿ ತಿನ್ನೋ ಅಂಥ ಗುಣ ರೈತರಿಗಿದೆ. ಹಾಗಾಗಿ ಅಂಥ ಅದ್ಭುತವಾದಂಥ ಗೀತೆಯನ್ನು ಹಾಡಿದ್ರಿ, ಧನ್ಯವಾದಗಳು. ಮತ್ತೊಂದು ಹಾಡನ್ನು ಕೇಳೋಣಂತೆ. ಮೇಘ ರವೀಂದ್ರ ಸ್ವರ್ಗಾವಿಯವರು ಯಾವ ಗೀತೆಯನ್ನು ಹಾಡ್ತೀರಿಮ್ಮ?
ಚೋಳ ಕಡಿತ ನನಗೊಂದ ಚೋಳ ಕಡಿತ.
ಸಂತ ಶಿಶುನಾಳ ಶರೀಫರ ಚೇಳ ಕಡಿತ ನನಗೊಂದು ಚೇಳ ಕಡಿತ ಗೀತೆಯನ್ನು, ತತ್ವಪದವನ್ನು ಕೇಳೋಣ ಬನ್ನಿ ಮೇಘಾರವರ ಧ್ವನಿಯಲ್ಲಿ.
ಹೌದು. ಚೋಳ ಕಡಿತ ನನಗೊಂದ ಚೋಳ ಕಡಿತ, ಕಳಕತ್ತಲದೊಳಗ ಕುಂತಿತ್ತ ನನ ಕಂಡು ಬಂತ. ಚೋಳ ಕಡಿತ ನನಗೊಂದ ಚೋಳ ಕಡಿತ, ಚೋಳ ಕಡಿತ ನನಗೊಂದ ಚೋಳ ಕಡಿತ, ಕಳಕತ್ತಲದೊಳಗ ಕುಂತಿತ್ತ ನನ ಕಂಡು ಬಂತ. ಚೋಳ ಕಡಿತ ನನಗೊಂದ ಚೋಳ ಕಡಿತ, ಚೋಳ ಕಡಿತ ನನಗೊಂದ ಚೋಳ ಕಡಿತ. ಎಷ್ಟು ದಿನದ ಸಿಟ್ಟು ಇಟ್ಟಿತ್ತ
ತೀರಿಸಿ ಬಿಟ್ಟಿತ್ತ, ಯಾರಿಗೆ ಹೇಳಿದರೇನೋ ಆದಿತ್ತ. ಎಷ್ಟು ದಿನದ ಸಿಟ್ಟು ಇಟ್ಟಿತ್ತ, ತೀರಿಸಿ ಬಿಟ್ಟಿತ್ತ, ಯಾರಿಗೆ ಹೇಳಿದರೇನೋ ಆದಿತ್ತ. ಹುಟ್ಟಿದ ಮ್ಯಾಲೆ ಕಂಡಿದ್ದಿಲ್ಲ ಇದರ ಇಷ್ಟ ಶಿವನೇ ಬಲ್ಲ. ಹುಟ್ಟಿದ ಮ್ಯಾಲೆ ಕಂಡಿದ್ದಿಲ್ಲ ಇದರ ಇಷ್ಟ ಶಿವನೇ ಬಲ್ಲ. ಗಟ್ಟಿಯಾಗಿ ಮುಳ್ಳು ಚುಚ್ಚಿತ್ತ, ಮಾಯಾಗಿ ಹಾತ ಚೋಳ ಕಡಿತ ನನಗೊಂದ ಚೋಳ ಕಡಿತ. ಆ ಚೋಳ ಕಡಿತ ನನಗೊಂದ ಚೋಳ ಕಡಿತ. ಮೂರು ದೇಹದೊಳಗೆ ತಾನಿತ್ತ, ಪರಮಾತ್ಮನ ನಾದದೋಳು ತಾನು ಬೆಳೆದಿತ್ತ. ಕಡಿತ. ದೇವರ ಮನಿಯ ಮೂಲೆಯೊಳಗಿತ್ತ, ಆಧಾರ ಹಿಡಿದು ಊರ್ಧ್ವಮುಖದ ಕೊಂಡಿ ಮಾಡಿತ್ತ. ದೇವರ ಮನಿಯ ಮೂಲೆಯೊಳಗಿತ್ತ, ಆಧಾರ ಹಿಡಿದು ಊರ್ಧ್ವಮುಖದ ಕೊಂಡಿ ಮಾಡಿತ್ತ. ದೇವ ಶಿಶುನಾಳಧೀಶನ ಧ್ಯಾನದ ಒಳಗೆ ಚೇಳು ತಾ ಕುಂತಿತ್ತ. ದೇವ ಶಿಶುನಾಳಧೀಶನ ಧ್ಯಾನದ ಒಳಗೆ ಚೇಳು ತಾ ಕುಂತಿತ್ತ.
ಚುತಿರಲು ಎಚ್ಚರಾದಿತ್ತ, ಹುಚ್ಚಿಡದಾಂಗಾತ ಚೋಳ ಕಡಿತ ನನಗೊಂದ ಚೋಳ ಕಡಿತ, ಹಾ ಚೋಳ ಕಡಿತ ನನಗೊಂದ ಚೋಳ ಕಡಿತ, ಕಳಕತ್ತಲದೊಳಗ ಕುಂತಿತ್ತ ನನ ಕಂಡು ಬಂತ, ಚೋಳ ಕಡಿತ ನನಗೊಂದ ಚೋಳ ಕಡಿತ, ಹಾ ಚೋಳ ಕಡಿತ ನನಗೊಂದ ಚೋಳ ಕಡಿತ, ನನಗೊಂದ ಚೋಳ ಕಡಿತ, ನನಗೊಂದ ಚೋಳ ಕಡಿತ.
ಚೇಳ ಕಡಿತ ನನಗೊಂದ ಚೇಳ ಕಡಿತ, ಸಂತ ಶಿಶುನಾಳ ಶರೀಫರ ಗೀತೆಯನ್ನು ಮೇಘ ಭಾಳ ಚೆನ್ನಾಗಿ ಹಾಡಿದ್ರಿ. ಮೇಘ, ಈ ಮೇಘಗಳ ನಡುವೆ ವಿಮಾನದಾಗ ಈ ಮಿಠಾಯಿ ಕೊಡೋವಂಥ ಆಕಿರ್ ಇರ್ತಾರಲ್ಲ, ಯಾರು? ಗಗನ ಸಖೀರ್. ನಾನು ಪ್ರಾರಂಭದಲ್ಲಿ ನೀನು ಬಂದಾಗ ಯಾರೋ ಮೇಘಗಳ ನಡುವೆ ಓಡಾಡೋರು ಗಗನಸಖಿ ಬಂದಿದ್ದಾಳೆ ಅಂತ ಅಂದ್ಕೊಂಡೆ. ಆಮೇಲೆ ಅಪ್ಪ ಬಂದ್ರಲ್ಲ ಹಿಂದೆಗಡೆ, ಓ ಇದು ನಮ್ಮ ಮೇಘ ರವೀಂದ್ರ ಸೊರಗಾವಿಯವ್ರು ಬಂದಿದ್ದಾರೆ ಅಂತ ಅನ್ನಿಸ್ತು. ಆಮೇಲೆ ಭಾಳ ಖುಷಿ ಅನಿಸಿದ್ದೇನೆಂದರೆ, ಹೇಳಿದ ಅರ್ಥ ಗಗನಸಖಿ ನೋಡ್ದಂಗೆ ಅನಿಸ್ತು, ಚೆನ್ನಾಗಿ ಅನಿಸ್ತಲ್ಲ. ಚಪ್ಪಾಳೆ ಕೊಡ್ರಪ್ಪ ಒಂಚೂರು ಅಲ್ವಾ. ಆಮೇಲೆ ನಮ್ಮ ಸೊರಗಾವಿಯವ್ರ ಮಗಳು ಅಂತ ಹೇಳಿ ಒಂದು ವಿಶೇಷ ಗಮನಿಸಿದ್ರ ಗಮನಿಸಿದ್ರ ಹಾಡನ್ನು ಹಾಡೋದ್ರ ಜೊತೆಗೆ ಆವ ಭಾವಗಳು ಅಪ್ಪನಿಗೇನು ಕಮ್ಮಿ ಇಲ್ಲ ಅನ್ನೋ ಥರ ಇತ್ತು ಅಲ್ವಾ. ಚೇಳ ಕಡಿತ ಒಂದು ಒಂದೊಂದು ಆವ ಭಾವಗಳು ಕೂಡ ಅದನ್ನು ಅನುಭವಿಸಿ ಹಾಡ್ತಿದ್ರಲ್ಲ, ಅದು ಅಪ್ಪನ ಬಳುವಳಿ. ಹೆಮ್ಮೆ ಅನ್ಸುತ್ತಲ್ವ?
ತುಂಬ ಹೆಮ್ಮೆ ಅನಿಸುತ್ತೆ ನಿಜವಾಗ್ಲೂ.
ಹ್ಞೂ ಕಲಿತಾ ಇದ್ರಿ ಅಪ್ಪನ ಜೊತೆ?
ಹೌದು, ಅವರೇ ನನಗೆ ಗುರು.
ಹ್ಞೂ ಅಲ್ವಾ?
ಹ್ಞೂ,
ಹಾಂ, ಏನೇನು ಕಲ್ತ್ರಿ ಅವ್ರ ಹತ್ರ?
ಅವ್ರ ಹತ್ರ ಕೆಲವು ರಾಗಗಳು ಕಲ್ತಿದ್ದೀನಿ, ಮತ್ತು ಅವ್ರ ಜೊತೆ ಕಾನ್ಸರ್ಟ್ಸ್ಗೆ ಹೋಗ್ತೀನಿ, ಪ್ರೋಗ್ರಾಮ್ಸ್ ಕೊಡ್ತೀನಿ.
ಹ್ಞೂ ಹ್ಞೂ ಏನು ಓದ್ಕೊಂಡಿದ್ರಿ?
ನಾನು ಬಿ ಕಾಮ್ ಮಾಡ್ಕೊಂಡಿದ್ದೀನಿ ಬ್ಯಾಂಗ್ಳೂರ್ ಯೂನಿವರ್ಸಿಟಿಯಿಂದ.
ಹಾಂ ಹಾಂ ಹಾಂ, ಓಕೆ ಓಕೆ, ಭಾಳ ಸಂತೋಷ. ನಮ್ಮ ಸೊರಗಾವಿಯವರ ಸುಪುತ್ರಿ, ನಿಮಗೆ ಉಜ್ವಲವಾದ ಭವಿಷ್ಯ ಇದೆ ಹಾಡುಗಾರಿಕೆಯಲ್ಲಿ. ಅದೇ ರೀತಿಯಲ್ಲಿ ಮುಂದೆ ಬದುಕು ಚೆನ್ನಾಗಿರಲಿ ಅಂತ ಆಶಿಸ್ತಾ ಗಾನಗರಡಿಗೆ ಭಾಳ ಒಳ್ಳೆಯ ಪ್ರತಿಭೆಯನ್ನು ಪರಿಚಯಿಸೋದಕ್ಕೆ ಅವ್ರಿಗೂ ಕೂಡ ಧನ್ಯವಾದಗಳು.
ಎಲ್ಲ ನಿಮ್ಮ ಆಶೀರ್ವಾದ ಸರ್.
Panduranga Kulkarni ಯಾವ ಗೀತೆಯನ್ನು ಹಾಡ್ತೀರಿ?
ಸರ್, ತಾಯಿಯ ಮೇಲೆ ಗೀತೆ ಅಂತ ಕೇಳಿದರು.
ಹಾಂ
ಈ ಹಾಡು ಗುರುರಾಜ್ ಹೊಸಕೋಟೆಯವರು ಬರೆದಂಥ ಹಾಡೋದು.
ಹಾಂ, ಯಾವ ಹಾಡೋದು ಸರ್?
ಇದು ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ.
ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗ್ತೈತೆ ಈ ಜಾಗದಾಗೆ ಕಾಣುವ ಗೀತೆಯನ್ನು ಹಾಡ್ತಾ ಇದ್ರಿ, ಬನ್ನಿ ಕೇಳೋಣ ಅಂತ.
ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದೊಳು ಕಾಣೋ, ಹಡೆದ ತಾಯಿಯನ್ನ ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನು. ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದೊಳು ಕಾಣೋ, ಹಡೆದ ತಾಯಿಯನ್ನ ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು. ಒಂಬತ್ತು ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ ಎಷ್ಟು ಕಷ್ಟ ಕೊಟ್ಟಿಯಲ್ಲೋ. ಒಂಬತ್ತು ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ ಎಷ್ಟು ಕಷ್ಟ ಕೊಟ್ಟಿಯಲ್ಲೋ. ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ, ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ. ತಾನು ಕೊರಗಿ ನಿನ್ನ ಕ್ವಾಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ. ಒಬ್ಬ ಮಗ ನೀ ಆಸದಾದಿ ಅಂತ ತಾಯಿ ತಿಳಿದಿತಲ್ಲೋ, ಜೀವ ಇಟ್ಟಿತ್ತ ನಿನ್ನ ಮ್ಯಾಲೋ. ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದೊಳು ಕಾಣೋ, ಹಡೆದ ತಾಯಿಯನ್ನ ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು. ಮಗಳಿಗಿಂತ ಹೆಚ್ಚಿನ ಪ್ರೀತಿನ ಸೊಸಿನ ಕಂಡಳಲ್ಲ, ಸೊಕ್ಕಿನ ಸೊಸೆಯು ತಾಯಿಯ ಹಂಗ ನೋಡಿಕೊಳ್ಳಲಿಲ್ಲ. ಮಗಳಿಗಿಂತ ಹೆಚ್ಚಿನ ಪ್ರೀತಿಲಿ ಸೊಸಿನ ಕಂಡಳಲ್ಲ. ಸೊಕ್ಕಿನ ಸೊಸೆಯು ತಾಯಿಯ ಹಂಗ ನೋಡಿಕೊಳ್ಳಲಿಲ್ಲ. ಸೋತ ಶರೀರಕ ಸುಖವೆಂಬುವುದು ಸೊಸೆಯು ನೀಡಲಿಲ್ಲ. ಸೋತ ಶರೀರಕ ಸುಖವೆಂಬುವುದು ಸೊಸೆಯು ನೀಡಲಿಲ್ಲ. ಉಂಡು ಬಿಟ್ಟಿರುವ ಎಂಜಲ ಕೂಳ ತಾಯಿಗಾಕೆಳಲ್ಲ. ಮಗನ ಮೋಹಕ ಹಳಸಿದ ಕೂಳ ತಾಯಿ ತಿಂದಳಲ್ಲ, ಅದನ್ನು ಯಾರಿಗೆ ಹೇಳಲಿಲ್ಲ. ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದೊಳು ಕಾಣೋ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು. ಮಗ ಇದ್ದರೂ ಹಡೆದ ತಾಯಿ ಪರದೇಶಿಯಾಗಿಹಳು. ಅಲ್ಲಿ ಇಲ್ಲಿ ತಾ ಭಿಕ್ಷೆಯ ಬೇಡಿ ದಿನಗಳ ಕಳಿತಾಳು. ಮಗ ಇದ್ದರೂ ಹಡೆದ ತಾಯಿ ಪರದೇಶಿಯಾಗ್ಯಾಳು. ಅಲ್ಲಿ ಇಲ್ಲಿ ತಾ ಭಿಕ್ಷೆಯ ಬೇಡಿ ದಿನಗಳ ಕಳಿತಾಳು. ಬಂದ ನೋವುಗಳ ಸಹಿಸುವ ಮಗನ ಚಿಂತೆ ಮಾಡ್ಯಾಳು. ಬಂದ ನೋವುಗಳ ಸಹಿಸುವ ಮಗನ ಚಿಂತೆಯ ಮಾಡ್ಯಾಳು. ಕಣ್ಣ ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರ್ತಾಳೋ. ನನ್ನ ಮಗನಿಗೆ ಚೆನ್ನಾಗಿ ಇಡುವಂತ ಮಾಂತನ ಬೇಡಾಳು. ತಾಯಿ ಬೀದ್ಯಾಗ ಸತ್ತಾಳು. ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣು. ಹಡೆದ ತಾಯಿಯನ್ನ ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು.
ಅರ್ಥಗರ್ಭಿತವಾದಂಥ ಹಾಡು. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ, ಏನು ಬೇಕಾದ್ರೂ ಕೊಂಡ್ಕೊಳ್ಬೋದು. ನಾವೆಲ್ಲರೂ ಹೇಳ್ತಾನೆ ಇರ್ತೀವಿ, ಹೇಳ್ಬೇಕಾದ್ರೆ ಎಲ್ಲರೂ ಹೇಳ್ತಾನೆ ಇರ್ತೀವಿ, ಆದರೆ ಅದು ಸಮಾಜದಲ್ಲಿ ನಡೆಯೋದು ನಡೀತಾನೇ ಇರುತ್ತೆ. ಸಮಾಜದಲ್ಲಿ ಎಷ್ಟು ಹೇಳ್ತಾ ಇದ್ರು ಹೇಳ್ತಾ ಇದ್ರು ಈ ಥರದ ಮನಸ್ಥಿತಿಗಳನ್ನು ಬದಲಾವಣೆ ಮಾಡೋಕ್ಕೆ ಸಾಧ್ಯನೇ ಇಲ್ವೇನೋ ಅಂತ ಅನಿಸ್ಬಿಡುತ್ತೆ. ಬಹುಶಃ ಒಳ್ಳೆಯ ಸಮಾಜ ಅಂತಂದರೆ ಅದು ಅನಾಥಾಶ್ರಮಗಳು ಇಲ್ಲದ ಸಮಾಜವೇ ಒಳ್ಳೆಯ ಸಮಾಜ. ಎಲ್ಲಿ ಅನಾಥಾಶ್ರಮಗಳು ಇರಲ್ವೋ ಅದು ನಿಜವಾದ ಸಮಾಜ, ಒಳ್ಳೆಯ ಸಮಾಜ. ಅದನ್ನು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಇವತ್ತು ಹೆಚ್ಚಾಗ್ತಿದೆ ಅಂತ ಅಂದರೆ ನಾವು ಒಳ್ಳೆಯ ಸಮಾಜದಲ್ಲಿ ಇದೀವ ಅಂತ ನಮ್ಮನ್ನು ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕಾದ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಇಂಥ ಹಾಡುಗಳು ಆಗಾಗ ನಮಗೆ ನಮ್ಮ ಕಿವಿಗಳಿಗೆ ಬೀಳ್ತಾ ಇರಬೇಕು, ಅದರಲ್ಲೂ ಯುವಕರಿಗೆ ಬೀಳ್ತಾ ಇರಬೇಕು, ಅದನ್ನು ಕೇಳ್ತಾ ಇರಬೇಕು. ಕೊನೆ ಪಕ್ಷ ಒಂದಿಷ್ಟು ಮೌಲ್ಯಗಳನ್ನು ಅಳವಡಿಸ್ಕೊಳ್ಳೋದಕ್ಕೆ ಈ ಹಾಡು ಉಪಾಯ ಉಪಯೋಗ ಆಗತ್ತೆ ಅನ್ನೋದು ನನ್ನ ಅನಿಸಿಕೆಯನ್ನು ಹಂಚ್ಕೊಳ್ತಾ ಒಳ್ಳೆಯ ಗೀತೆಯನ್ನು Panduranga Kulkarni ಧ್ವನಿನಲ್ಲಿ ಕೇಳಿದ್ವಿ. ಸಂತೋಷ, ಭಾಳ ಸೊಗಸಾಗಿ ಹಾಡಿದ್ರಿ. ಪ್ರಿಯ ವೀಕ್ಷಕರೇ, ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ.